ಹೇಳಿ ಮಾತ.
ಪುಣ್ಯಭೂಮಿ ಕೌಜಲಗಿ ಗ್ರಾಮದಲ್ಲಿ
ಹೌದು.
ವಿಟ್ರಾಯ ವೀರದೇವರ ಜಾತ್ರಾ ಮಹೋತ್ಸವವಾಗಿ
ಏನ್ ಮಾಡ್ಯಾರಿಪ್ಪ?
ನಾನಾ ತರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾಗಿದೆ.
ಹಮ್ಮಿಕೊಂಡಿದಾಗ್ಯದ.
ಬಹಳ ಭಕ್ತರು ಭಕ್ತಿಯಿಂದ ಮುತ್ಯಾಗ ನೈವೇದ್ಯ ತಂದು ಅರ್ಪಣೆ ಮಾಡ್ಯಾರ.
ಹೌದು.
ಇಲ್ಲಿ ಎಲ್ಲಾ ಕೂಡಿರ್ತಕ್ಕಂತ ನಮ್ಮ ಮಕ್ಕಳು, ನಮ್ಮ ಅಪ್ಪರ ಸಕಲ ಭಕ್ತಾದಿಗಳಿಗೆ
ಏನ್ ಹೇಳ್ಬೇಕತ್ತೀರಿ ಗೌಡ್ರ ಮಾತ?
ಆ ಏನ್ ಹೇಳ್ಬೇಕಂದ್ರ,
ಏನಾದ್ರಿ ಗೌಡ್ರ ಮಾತ?
ಇಂಥ ಕಾರ್ಯ ನೀವು ಮಾಡ್ಲಿಕತ್ತೀರಿ ಅಂದ್ರೆ ನಿಜಕ್ಕೂ ನೀವು ಪುಣ್ಯವಂತರಿದ್ರಿ ಅಂತ ಹೇಳಕ ಒಂದು ಹಾದಿ ಹಾಕದ ಬಂಧುಗಳೇ.
ಹೌದು.
ಅದಕ್ಕೆ ಉತ್ನಾಳ ಕಲಾ ತಂಡದ ಪರವಾಗಿ ಮತ್ತೊಮ್ಮೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನ ಸಮರ್ಪಿಸಿಕೊಂಡು ದಯವಿಟ್ಟು ನಿಮ್ಗೆ ಹೈರಾಣ ಹಾಕದ ಕುರ್ಚಿಯವ್ರು ಕುರ್ಚಿಯವ್ರು ಇದಾರ ನಿಂತು ಕೇಳಾಕತ್ತೀರಿ.
ಸಮರ್ಪಿಸಿಕೊಂಡು ಹೌದು.
ನಿಮ್ ಭಕ್ತಿ ದ್ವಾರದ ನಿಮಗ ಚಿರಋಣಿ ಇದ್ದೇವೆ ನಾವು.
ಹೌದು ಹೌದು.
ಅದಕ್ಕಿರ್ಲಿ ಬಂಧುಗಳೇ, ಮಹಾತ್ಮರು ಮಾರಬಾಯಿಗಳು ಒಂದು ಮಾತನ್ನು ಹೇಳೋದ್ರಿ ಇಲ್ಲಿ.
ಹೌದು. ಏನ್ ಹೇಳಿದ್ರಿ ಗೌಡ್ರ ಮಾತ?
ಏನ್ ಹೇಳ್ತಾರಂತ ಕೇಳಿದ್ರೆ,
ಏನ್ ಹೇಳಿದ್ರಿಪ್ಪ?
बचपन में माँ प्यारी लगती है, यौवन में औरत प्यारी लगती है, बुढ़ापे में अल्लाह प्यारा लगता है.
ಹೌದು.
ಹೌದಾ?
ಹೌದು.
ಸಣ್ಣವಿದ್ದ ಹೊತ್ತನೊಳಗ ಸಣ್ಣ ಕೂಸಿನ ಪ್ರೀತಿ ಯಾರ ಮೇಲೆ ಇರ್ತದ ಅಂತ ಕೇಳಿದ್ರೆ ಹಡದ ತಾಯಿ ಮೇಲೆ ಪ್ರೀತಿ ಇರ್ತದ.
ಹೌದು ಹೌದು.
ತಾಯಿ ಕಣ್ಣು ಮರಿ ಆದಳಂದ್ರೆ ಬೋರ್ಯಾಡಿ ಹೇಳ್ತದ ಕೂಸ.
ಹೌದು.
ಅದೇ ತಾಯಿ ಮತ್ತ ಆ ಕೂಸಿನ ಕಣ್ಣು ಎದುರುಗಡೆ ಬಂದಳಂದ್ರೆ ಎಲ್ಲಿಲ್ಲದ ಪ್ರೀತಿ ಹುಡ್ತದ, ಎಲ್ಲಿಲ್ಲದ ಹೌಸ್ ಹರ್ತದ.
ಹೌದು ಹೌದು.
ಅದೇ ಮಗ ಉಂಡು ತಿಂದು ಪ್ರಾಯಕ್ಕೆ ಬತ್ತು ಅಂದ್ರ ಅಕಿನೇ ತಾಯಿ ನನ್ನ ಮಗ ವಯಸ್ಸಿಗೆ ಬಂದಾನ ಅಂತೇಳಿ ಒಂದು ಹುಡುಗಿನ ತೆಗೆದ ಲಗ್ನ ಮಾಡಿದಳು, ಸೊಸಿ ಮನೆಗೆ ನಡ್ಲಿಕ್ಕೆ ಬಂದಳಂದ್ರ ಏನಾಕದ್ರಿ?
ಬತ್ತು ಅಂದ್ರ ಹ ಹ ಏನಾಕದ್ರಿ ಗೌಡ್ರ ಮಾತ?
ಆ ಹೆಂಡತಿ ಮಾತು ಕೇಳಿ ನಿಂಗಪ್ಪ ಸರ್ ಅವ್ರ
ಹೌದಾ? ಹಾ.
ಇರ್ಲಿ, ಆ ಹೆಂಡತಿ ಮಾತು ಕೇಳಿ ಆ ಮಗ ಹಡದ ತಾಯಿ ತಂದೆ ನನ್ನ ವೃದ್ಧಾಶ್ರಮಕ್ಕೆ ಕಳುವುತ್ತಾನ, ಮನೆ ಹೊರಗೆ ಹಾಕಾನ.
ಕಳುತ್ತಾನ. ಹೌದಾ?
ಮುಂದ ಅವನು ಮಕ್ಕಳು ಅವನಿಗೆ ಹೊರಗೆ ಹಾಕದ ಹೊತ್ತನೊಳಗ ಮುಪ್ಪಾನವಸ್ತ ಐತಿಲೋ.
ಹಾ ಹಾ ಹಾ.
ಸಣ್ಣವಿದ್ದಾಕ ತಾಯಿ ಮೇಲೆ ಪ್ರೀತಿ ಇರ್ತದ, ವಯಸ್ಸಿಗೆ ಬಂದಂದ್ರ ಹೆಂಡತಿ ಮಾತು ಕೇಳ್ತಾನ, ಹೆಂಡತಿ ಮೇಲೆ ಪ್ರೀತಿ ಇರ್ತದ.
ಇರ್ತದ.
ಅವನೇ ಮುಂದೆ ಮುಪ್ಪಾದ ಅವನು ಕೌದಿ ಹೋದು ಹಣಮಪ್ಪನ ಗುಡಿಗೆ ಅಂದ್ರ ಆ ಮುದುಕ ಹೋಗಿ ಆರಾಮಿದ್ದಿ ಕಾಕ, ಆರಾಮಿದ್ದಿ ಅಜ್ಜ ಅಂತ ನಾವು ಕೇಳಿದೇವಂದ್ರ ಏನ್ ಹೇಳ್ತದ್ರಿ ಮುದುಕ?
ಹಾ. ಏನ್ ಹೇಳ್ತನ್ರಿಪ್ಪ?
ಎಲ್ಲಿ ಆರಾಮು, ಆರಾಮಕ್ಕ ಬೆಂಕಿ ಹಚ್ಚು ಹೋತಾರವ.
ಹೌದು.
ಇಂಥ ಪಾಪಿ ಪಿಂಡಿ ಭೂಮಿ ತಲೆ ಮೇಲೆ ಇರಬಾರ್ದು, ಎಲ್ಲನ್ ಬಿಟ್ರಾಯ್ ಬೀರ ದೇವ್ರ ಅಂತೇಳಿ ಕಿಸಿಂದ್ರ ಆ ಎಳ್ಯಾಗ ಅಲ್ಲಾಗ ನಿಂತಾನ.
ಹಾ ಹಾ.
ಹೈರ್ಯಾಗಬ್ರು ವಯಾದಾಗ ತಾಯಿ ತಂದಿಗೆ ಹಾರ್ಯಾರ ಹೆಂಡತಿ ಮಾತು ಕೇಳಿ ಒದ್ದಿ ಈಗ ಎಲ್ಲನ್ ಬೀರದೇವ್ರ ಅಂದ್ರೆ ಬೀರದೇವ್ರ ಹೆಂಗ ಓದಿತಾನ ಬಂಧುಗಳೇ?
ಒದ್ದಿ. ಹಾ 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 ಹಾ.
ಅದಕ್ಕೆ ನೀವು ಎಲ್ಲಾರು ಇವತ್ತ ವಿಟ್ರಾಯ ಬೀರದೇವರಿಗೆ ನೆನೆಸಲಗತ್ತೀರಿ, ಆತನ ಸ್ಮರಣೆ ಮಾಡ್ಲಗತ್ತೀರಿ ಅಂದ್ರೆ ಬಂಧುಗಳೇ, ನೀವು ಏನಂತ ಕೇಳಿದ್ರೆ ತಾವೆಲ್ಲರೂ ಈ ಮುತ್ಯಾನ ಭಕ್ತಿಗೆ ಪಾತ್ರ ಆಗಿರಿ ಅಂದ್ರ ನಿಮಗೆ ಇಂದಿಲ್ಲ ನಾಳೆ ಮುತ್ಯ ಕೊಟ್ಟೆ ಕೊಡ್ತಾನ, ನಿಮ್ ಮ್ಯಾಲ ಬಲಗೈ ಹಸ್ತ ಯಾವತ್ತೂ ಒಂದು ಇರ್ತದ ಬಂಧುಗಳೇ.
ಹಾ ಹಾ. ಹಾ ಹಾ. ಇರ್ತದ ಇರ್ತದ ನನ್ನ ಆತ್ಮೀಯ ಬಂಧುಗಳೇ.
ಅದಕ್ಕಿರ್ಲಿ, ಆ ಇನ್ನು ಕುಂಬಾರ ಹಳ್ಳದ ಕಡೆ ಹೋಗೋಣ ಜರ.
ಹಾ ಹಾ. ನಿಂಗಪ್ಪ ಸರ್ ಅವ್ರ ಕಡೆ.
ಜಮಖಂಡಿ ತಾಲೂಕು ಕುಂಬಾರ ಹಳ್ಳ.
ಹೌದು.
ನಮ್ಮ ಮಧುವನ ಮುತ್ಯಾನಕ್ಕೆ ಹೋಗಿಲ್ಲ ಅದು.
ಹೌದು ಹೌದು.
ಹೌದಾ?
ಹೌದು.
ಜಗತ್ತಿನೊಳಗೆ ಕೇಳಿ ಮಾಡೋದು ಶ್ರೇಷ್ಠ ಏನು ಕೇಳಲಾರ್ದೆ ಮಾಡೋದು ಶ್ರೇಷ್ಠ ವಿಷಯ ಇಟ್ಟಿದ್ದಾಗ ನಿಂಗಪ್ಪ ಸರ್ ಅವರು ಒಂದು ಪಾಲ ಹಿಡಿದ್ರು ಅವರು.
ಇಟ್ಟಿದ್ದೆವು. ಯಾವಾಗ ಹಿಡಿದ್ರಿ ಗೌಡ್ರ ಪಾಲ?
ಕೇಳಿದ್ದ ಜಗತ್ತದೊಳಗ ಶ್ರೇಷ್ಠದ ಕೇಳಿನೇ ಮಾಡಬೇಕು, ಕೇಳಿ ಮಾಡೋದವನೇ ಸದ್ಗತಿಗೆ ಹೋಗ್ಯಾನ ಅಂದು ಒಂದು ಮಾತು ಹೇಳಿದ್ರು ಅವರು.
ಹೋಗ್ಯಾನ. ಏನ್ ಹೇಳಿದ್ರಿಪ್ಪ ಮಾತ?
ಅದು ಅನಾಕಿದ್ದ ಮೊದಲು ಮತ್ತೊಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿ ಗೌಡ್ರ ಮಾತ?
ಆ ನಬಿಯಣ್ಣ ಸೊನ್ನೆ ಹನುಮಂತಗೌಡರು ಶಿಸ್ಮಗಾರ, ನಿಂಗಪ್ಪ ಸರ್ ಅವ್ರ ಮಧುವಣ ಮುತ್ಯಾನ ಶಿಸ್ಮಗಾರ ಅಂತ ಹಿಂಗ ಅಂದಿದ್ದೇವ ಅಂತ ಹೇಳಿದ್ರು ಅವರು.
ಹೌದು. ಅಂದಿದ್ದೇವ ಅಂತ ಹೇಳಿದ್ರು.
ನಿಂಗಪ್ಪ ಸರ್ ಅವ್ರ
ಓ.
ಆ ನೀವೇ ಹೇಳಿರಿ,
ಏನತ್ರಿ?
ಅಗ್ನಿ ವಾಕ್ಯ ಚಾತುರ್ಯದಿಂದ ಮಾತಾಡ್ತಾನ ಬುದ್ಧಿವಂತ ಅಂತ ನೀವೇ ಹೇಳಿರಿ.
ಹೇಳಿರಿ ಮಾತ. ಹೌದು.
ನಿಂಗಪ್ಪ ಸರ್ ಅವ್ರ ಏನಂದ್ರು,
ಏನಂದ್ರಿ ಗೌಡ್ರ ಮಾತ?
ಆ ಉತ್ನಾಳ ಅಭಿಯಾನ ಸೊನ್ಯಾಳಗೌಡರು ಶಿಸ್ಮಗ, ನಿಂಗಪ್ಪ ಮಾಸ್ತರ್ ಅವ್ರ ಮಧುಗೋಣ ಮುತ್ಯಾನ ಶಿಸ್ಮಗ ಅಂದಾನ ಬುದ್ಧಿವಂತ ಅಂತ ಹೇಳಿದ್ರು ಅವರು.
ಹಾ ಹಾ ಹಾ. ಹೇಳಿದ್ರು ಮಾತ.
ಓ ನಿಂಗಪ್ಪ ಮಾಸ್ತರ್ ಅವ್ರ ನೀವೇ ಹೇಳಿರಿ, ವಾಕ್ಯ ಚಾತುರ್ಯದಿಂದ ಮಾತಾಡ್ತಾನ ಬುದ್ಧಿವಂತ ಅಂತ ನೀವೇ ಹೇಳಿರಿ.
ಓ. ಹೇಳಿರಿ.
ಹೇಳಿರಿ ಅಂದ ಬಳಕ ಕಳೆದು ಹುಡುಕ್ಯಾಡು ಮಗ ಅಲ್ಲಿವ.
ಹಾ ಹಾ.
ಇವ ಏನು ಬುದ್ಧಿವಂತ ಅದ ನೋಡು, ಕಳೆದು ಹುಡುಕ್ಯಾಡು ಮರಿ ಅಲ್ಲಿದು.
ಹಾ. ಹಾ.
ಯೂಟ್ಯೂಬ್ದವ್ರು ನಿಮ್ ಸಂದನಾಗ ಬಂದಾರ, ನಿಮಗ್ ಗೊತ್ತಾಗ್ಯದ.
ಹೌದು.
ಅದೇ ನನ್ ಸಂದ ಬಂದಿದ್ರು ನಿಮ್ಗೆ ಹತ್ರ ರೆಕಾರ್ಡ್ ತೋರಿಸ್ತಿದ.
ತೋರಿಸ್ತಿದ್ದೆವು.
ಬಿಡಿಸಿ ಮಾತಾಡು ಮಗನ ಅಲ್ಲ. ಯಾಕೆ ಕೇಳ್ರಿ?
ಯಾಕ್ರಿಪ್ಪ?
ಉತ್ನಾಳ ನಬಿ ಅಣ್ಣ ಸೊನ್ಯಾಳಗೌಡ್ರು ಶಿಸ್ಮಾಕಳ ಅಂತ ಹೇಳಿ ನಾ ಅಂದವಲ್ಲ.
ಅಂದಿಲ್ಲ ನಾವು.
ಏನಂದಿನ ಗೊತ್ತೇನು?
ಏನ್ ಹೇಳಿದೇವ್ರಿ ಮಾತ?
ನಿಂಗಪ್ಪ ಸರ್ ಕುಂಬಾರ್ ಹಳದವ್ರ ಮನವಿ ಮಾರ ಮುತ್ಯನ್ ಶಿಸ್ಮಕ್ಳು, ನಾವು ಸೊನ್ಯಾಳ ಹನುಮಂತಗೌಡ್ರು ಶಿಸ್ಮಕ್ಳು. ನಾವಂದ್ರ ನಮ್ಮ ತಂಡದವ್ರು ಎಲ್ಲಾರು ಬಂದ್ರು,
ಎಲ್ಲಾರು ಬಂದ್ರು.
ಎಲ್ಲಾರು ಬಂದ್ರು. ನನಗ ಹತ್ರ ಬಿಟ್ಟು ಎಣಸವನ ಅಲ್ಲ, ಬೇಡ ಹತ್ರ ನಬಿ ಅಣ್ಣ ಒಬ್ಬನೇ ಸೊನ್ಯಾಳಗೌಡ್ರು ಶಿಸ್ಮಗ ಹತ್ತತ್ತು ಅಂದವನ ಅಲ್ಲ.
ಹೌದು. ಅಲ್ಲ ಅಲ್ಲ.
ನಿಂಗಪ್ಪ ಸರ್ ಅವ್ರ ಮದುವಣ ಮುತ್ಯನ್ ಶಿಸ್ಮಕ್ಳು, ಸೊನ್ಯಾಳಗೌಡ್ರು ಶಿಸ್ಮಕ್ಳು ನಾವೆಲ್ಲ
ಹೌದು. ನಾವೆಲ್ಲ ಅಂತ ಹೇಳಿದ್ದೆವು.
ನಾವೆಲ್ಲ ಇದು ಪ್ರಮಾಣ ಮಾತು, ಪ್ರಮಾಣ ಮಾಡಿ ಹೇಳ್ತೀನ.
ಅದು.
ಹಿಂಗ ಬಿಡಿಸಿ ಮಾತಾಡೋನ ಅಲ್ಲ, ಕಳೆದು ಹುಡುಕ್ಯಾಡವನ ಅಲ್ಲ.
ಹೌದು.
ನಾ ಕೆಸರ ಕಲ್ಲು ಹಾಕಿ ಸಿಂದ್ರ ಮೈ ಸಿರ್ಸ್ಕೊಂಡ್ ರಾಡಿ ಮಾಡ್ಕೊಂಡು ಹೋಗು ಮಗನ ಅಲ್ಲ.
ಅಲ್ಲ.
ಹಾ, ಏನಾರು ಹುಟ್ಟಿಸಿ ಮಾತಾಡಕ್ ಹೋಗ್ಬ್ಯಾಡ್ರಿ, ಸಣ್ಣವಂತ ಮೈ ಮೇಲೆ ಬರೋ ಪ್ರಯತ್ನ ಮಾಡಬ್ಯಾಡ್ರಿ.
ಹಾ ಹೌದು.
ಇದು ಸೂಕ್ಷ್ಮ ಆದ ಹೇಳೋ ಮಾತು, ನಿಮ್ದು ಕಿವಿ ಮಾತಿದ.
ಹೌದು.
ಅದಕ್ಕಿರ್ಲಿ ಬಂಧುಗಳೇ, ಇಲ್ಲ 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 ಇಲ್ಲ, ಅದು ಅವತಾರ ಈಗ ಇಲ್ಲಿ ಮಂಗಳಾರತಿ ಆಗೋತನಕ.
ಹೌದು. ಹಾ ಹಾ.
ಆ ಇನ್ನು ಕೇಳಿ ಮಾಡುದು ಮತ್ತು ಕೇಳಲಾರದೆ ಮಾಡೋದು ನಿಮಗೆಲ್ಲ ಆತುರತ ಇದ್ದದ್ದು ವಿಷಯ.
ಹಾ ಹಾ ಹಿಂಗ ಎರಡು ವಿಷಯ. ಹೌದು.
ಆ ನಿಂಗಪ್ಪ ಸರ್ ಅವ್ರು ಹೇಳಿದ್ರು. ನಿಂಗಪ್ಪ ಸರ್ ಏನಂದ್ರು ಗೊತ್ತೇನು?
ಏನಂದ್ರಿ ಗೌಡ್ರ?
ಕೇಳಿದವ ತಾಯಿ ಮಗ,
ತಾಯಿ ಮಗ.
ಕೇಳಲಾರ್ದವ ಅವ ನಾಯಿ ಮಗ ಆತ್ ನೋಡ್ರಿ.
ಹೌದು, ಏನ್ ಹೇಳೋಣಕ್ಕೆ ವಿಷಯ?
ನೀವೆಲ್ಲಾರು ಕೇಳಿರಿ ಹಾಲುಂಡ ದೈವ.
ಹೌದು.
ಕೇಳಿದವ ತಾಯಿ ಮಗ, ಕೇಳಲಾರ್ದವ ಅವ ನಾಯಿ ಮಗ.
ಹಾ ಹಾ
ಇಲ್ಲಿ ನಿಂಗಪ್ಪ ಸರ್ ಅವ್ರು ಒಂದ್ ಮಾತು ಕೇಳುದು.
ಏನ್ ಕೇಳುದಾದ್ರಿ ಗೌಡ್ರ ಮಾತ?
ಇದ್ರು ಉತ್ರ ಮುಂದಿನ ಪಾಳ್ಯದಾಗ ಹೌದನ್ನು ಹಂಗ ನಮ್ಮ ಜನರಿಗೆ ಮನಸ್ಸಿಗೆ ಆನಂದ ಆಗುವಂಗ ಹೇಳ್ಬೇಕು ಸರ್ ಅವ್ರ.
ಹೇಳ್ಬೇಕ್ರಿ.
ಕೇಳಲಾರ್ದವ ನಾಯಿ ಮಗ ಅಂದರಿ ಅಂದ್ರ
ಅಂದ್ರ ಅಂದ್ರ
ಯೋಗಿನಾದ ಅಮೋಘ ಸಿದ್ಧಾಗ ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ವರು ಸತ್ಯ ಧರ್ಮರು.
ಧರ್ಮರು.
ಧರ್ಮರೊಳಗೆ ಹಿರಿಯಣ್ಣನ್ಸುವಂಡ ಶಂಭೋ ಸಿದ್ಧ ಸುಲ್ತಾನಿ ಮಾಯಾದ ಮಗು ಮಾದಣ್ಣ.
ಹೌದು.
ಹೌದಾ?
ಹೌದು.
ಧರ್ಮರು ಹುಟ್ಟೋಕ್ಕಿಂತ ಮುಂಚಿತವಾಗಿ ಅರಕೇರರ ಮನೆ ಒಳಗ ತಾಯಿ ಪದ್ಮಾದೇವಿ ಕಟ್ಟಿದ ಬುತ್ತಿ ತಂದು ತಂದೆ ಅಮ್ಮಗ ಸಿದ್ದಾಗ ಮೂರೂರು ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ದಿನಂಪ್ರತಿ ಊಟ ಮಾಡಿಸ್ತಿದ್ದ ಮಾಧುಲಿಂಗ.
ಹಾ ಹಾ ಮಾಧವಲಿಂಗ.
ಹೌದಾ?
ಹೌದು.
ಮಾಧುಲಿಂಗ ಊಟ ಮಾಡಿಸ್ತಿದ್ದು ಕಾಯಕ್ಕಿತ್ತು, ತಾಯಿ ತಂದಿ ಸೇವೆ ಮಾಡ್ತಿದ್ದ ಮಾಧುಲಿಂಗ.
ಹೌದು.
ಒಂದ್ ದಿವಸ ರಥದ ಮನಿ ಒಳಗ ರಥದ ಮನಿ ಒಳಗ ಆಯಿ ಪದ್ಮಾದೇವಿ ಏನು ಮಾಡ್ತಿಳತ್ತ ಕೇಳಿದ್ರ ಅಕ್ಕಿ ಹಸನು ಮಾಡ್ತಿದ್ರು.
ಹಾ ಹಾ ಹೌದು.
ಅಕ್ಕಿ ಹಸನು ಮಾಡುವತ್ತ ನಾಗ ತಲೆ ಒಳಗಿನ ಒಂದು ಬಿಳಿ ಕೂಗುಲ ಅಕ್ಕಿ ಒಳಗ ಬತ್ತು.
ಹಾ ಹಾ ಹೌದು. ಹಾ ಹಾ
ಆ ವಿಚಾರ ಬತ್ತು ಆಯಿ ಪದ್ಮಾವತಿ ನನ್ನ
ಹಾ
ನನ್ನ ಮಗು ಮಾಧುಲಿಂಗಗ ಬೆನ್ನಿಲ್ಲ ಭುಜ ಇಲ್ಲ, ಹಿಂದಿಲ್ಲ ಮುಂದಿಲ್ಲ, ಕೇಳೋರಿಲ್ಲ ಹೇಳೋರಿಲ್ಲ ಅನ್ನೋದು ವಿಚಾರ ಮಾಡಿ ಕಣ್ಣಾನ ನೀರು ತೆಗೆದು ವಿಚಾರ ಮಾಡ್ತಿದ್ರು.
ಇಲ್ಲ.
ಮಾಧುಲಿಂಗ ಹೋಗಿ ನಿತ್ತ.
ಹೋಗಿ ನಿಂತು.
ಹೋಗಿ ನಿಂತು ತಾಯಿ ಪದ್ಮಾವತಿ ಕಣ್ಣೀರು ನೋಡ್ದ. ಕಣ್ಣೀರು ನೋಡಿ ಕೇಳ್ದ, ತಾಯಿ ಎಂದಿಲ್ದ ಕಣ್ಣೀರು ಇಂದ್ಯಾಕಂದ ಹೊತ್ತನೊಳಗ ತಾಯಿ ಪದ್ಮಾದೇವಿ ಹೇಳ್ತಾಳೆ, ಯಪ್ಪ ಮಗು ಮಾಧುಲಿಂಗ, ನಿನಗ ಬೆನ್ನಿಲ್ಲ ಭುಜ ಇಲ್ಲಪ್ಪ, ಅಣ್ಣ ತಮ್ಮಂದರಿಲ್ಲ, ಅದಕ್ಕೆ ಯೋಚನೆ ಮಾಡಿ ದುಃಖ ಆಗಲಗತ್ತದ ಅಂದ ಹೊತ್ತನೊಳಗ ಮಾಧುಲಿಂಗ ಮಾದೇವನ ಅವತಾರ ತ್ರಿಕಾಲ ಜ್ಞಾನಿ ಇದ್ದ.
ಮಾಧವಲಿಂಗ, ಹೌದು. ಹಾ ಹಾ ಇದ್ದ.
ಮಾಧುಲಿಂಗ ತಾಯಿಗೆ ಹೇಳ್ದ, ಗುಡ್ಡದೊಳೆ ನಮ್ಮಪ್ಪ ಅಮ್ಮ ಸಿದ್ಧ ಕೈಲಾಸದಲ್ಲಿ ಏಳು ಪರ್ಯಂತ ಗುರು ಸೇವೆ ಮಾಡಿ ಸರ್ವ ಸಾಹಿತ್ಯ ತಂದಾನ.
ಏನ್ ಹೇಳ್ದ? ತಂದಾನ.
ಜೊತೆಯಲ್ಲಿ ಹುಟ್ಟ ಬಂಜರಿಗೆ ತೊಟ್ಟಿಲು ಬಾಸಿ ಮಕ್ಕಳ ಫಲ ತಂದಾನ ತಾಯಿ ತಂದಾನ.
ತಂದನ ತಾಯಿ. ಅದು
ಅಪ್ಪನಲ್ಲಿ ಹೋಗಿ ಈಗಾಗಲೇ ಸಂತಾನ ತರ್ತೀನಿ ಅಂತ ಹೇಳಿ ಕೇಸಿಂದ್ರ ಬುತ್ತಿ ಕಟ್ಕೊಂಡು ಬಿರಿ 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 ಮಾಧುಲಿಂಗ ಗುಡ್ಡ ಏರಿ ಬಂದ.
ಬಂದು ಹಾ
ಮಾಧುಲಿಂಗ ಬಂದು ಬುತ್ತಿ ತಾಯಿ ಕಟ್ಟಿದ ಬುತ್ತಿ ತಂದ ತಂದೆ ಮುಂದಿಟ್ಟ. ತಂದೆ ಮುಂದಿಟ್ಟು ಮೋತಿ ತಿರುಗಿಬಿಟ್ಟ.
ಹೌದು.
ಆ ಅಂಶದ ಮುತ್ತ ಕೇಳ್ತಾನ, ಮಾಧುಲಿಂಗ ಊಟ ಮಾಡಲು ಬಾರೋ ಅಂದ ಹೊತ್ತನೊಳಗ ಊಟ ಮಾಡಲಾದ ಮಾಧುಲಿಂಗ.
ಹೌದು ಹೌದು.
ಊಟ ಮಾಡಲಾದ ಊಟ ಮಾಡ್ಲಾರ ಬಡ್ಡಾಗ ಮಾಧುಲಿಂಗ ಅಂಶದ ಕೇಳ್ತಾನೆ, ಯಾಕ ನೀ ಹಿಂಗ್ಯಾಕ ಸಿಟ್ಟಾಗಿದಿ ಶಟ್ಗೋಡಿದಂದ ಹೊತ್ತನೊಳಗ ಮಾಸಿದ್ದ ಹೇಳ್ತಾನ, ನನಗ ಬೆನ್ನ ಭುಜ ಬೇಕು ಅಂದ.
ಏನ್ ಹೇಳ್ತಾನ್ರಿ? ಬೆನ್ನು ಭುಜ ಬೇಕು.
ನನಗ ತಮ್ಮದಾರು ಬೇಕಂದ ಹೊತ್ತನೊಳಗ ಆ ಅಂಶಿದ್ದ ಮುದ್ದೆ ಹೇಳೇನ್ರಿ ಸರ್ ಅವರ.
ಏನಂತ ಹೇಳನ್ರಿಪ್ಪ ಮಾತ?
ಅಪ್ಪ ಕುರಿತು ಮಗನಿಗೆ ಬುದ್ಧಿ ಹೇಳೇನ.
ಹೌದು.
ಮಾಧುಲಿಂಗ ನಿನಗೆ ತಮ್ಮದ್ಯಾರು ಬೇಕಂದಿ ಅಂದ್ರ ಕುಡ್ತೀನಿ ಕರೆ, ಹುಟ್ಟುತ್ತಾರ ಹುಟ್ಟಿ ನಾಳಿಗೆ ನನ್ನ ನಿನ್ನ ನಾಗಲಿಸ್ತಾರ ಮಾಧುಲಿಂಗ ಬ್ಯಾಡ
ಹಾ. ಬೇಡ ಅಂದ.
ಬ್ಯಾಡಂದರ್ನು ಮಾಧುಲಿಂಗ ಹಠ ಊರಿ ಕೂತ.
ಹೌದು.
ನೀ ಸಂತನಗ ತಮ್ಮದ್ಯಾರು ಕೊಟ್ಟಿ ಅಂದಂದ್ರೆ ಬೆನ್ನ ಭುಜ ನೀಡಿದಿ ಅಂದ್ರೆ ನಾನು ನಿನ್ ಜೊತೆಲಿ ಊಟ ಮಾಡ್ತೀನಿ, ಇಲ್ಲಿಗೆ ಮಾಡುವುದಿಲ್ಲ ತಿಳಿ ಷಷ್ಠ ಹಠ ಊರು ನಿತ್ತ.
ಹೌದು. ಹಾ ಹಾ.
ತಂದಿ ಮಾತು ಮಾಧುಲಿಂಗ ಕೇಳಲಿಲ್ಲ.
ಕೇಳಲಿಲ್ಲ ಅಲ್ಲಿ.
ಕೇಳಾರ ಸಂಬಂಧವಾಗಿ ಮಾಧುಲಿಂಗಗ ಅಮಸಿದ್ಧ ಮುದ್ದವರ ಸಂತಾನ ಕೊಟ್ಟ. ಅದೇ ಕಾರಿಕ ಭಂಡಾರ ನಿಂಬೆ ಹಣ್ಣು ತಂದು ಮಾಧುಲಿಂಗ ತಾಯಿ ಉಡಿ ಒಳಗ ನೀಡ್ದ.
ನೀಡ್ದ.
ಅದೇ ಕಾರಿಕ ಭಂಡಾರ ನಿಂಬೆ ಹಣ್ಣಿನಿಂದ ನಾಲ್ಕು ಮಂದಿ ಸತ್ಯ ಧರ್ಮರು ಒಬ್ಬಕ್ಕಿ ತಂಗಿ ರೇಬಕಾದೇವಿ ಅವತಾರವುದು ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧಾಚಾರ್ಯರು ಸೋಣ ಮುತ್ಯ ಕಡೆ ಹುಟ್ಟ ಧರ್ಮ ಕನ್ನಾಪುಡಿಯ ತಂಗಿ ರೇಬಕಾದೇವಿ ಐದು ಮಂದಿ ಹುಟ್ಟಿ ಬಂದಾರ ನಿಂಗಪ್ಪ ಸರ್ ಅವರ.
ಹೌದು. ಹೌದು. ಹುಟ್ಟಿ ಬಂದಾರ್ರಿ ಸರ್ ಅವರ.
ನಾನೂರು ಸತ್ಯ ಧರ್ಮರದಿಂದ ಇಪ್ಪತ್ತೊಂದು ಮಂದಿ ಧರ್ಮರು.
ಹೌದು.
ಇಪ್ಪತ್ತೊಂದು ಮಂದಿ ಧರ್ಮದಿಂದ ನೂರ ಒಂದು ಸಿದ್ಧರು, ನೂರ ಒಂದು ಮಂದಿ ಸಿದ್ಧರದಿಂದ ಸಾವಿರದ ಏಳುನೂರು ಸಿದ್ಧರು.
ಹೌದು.
ಹಿಂಗಮ್ಮ ಸಿದ್ಧ ಮುತ್ತನ ಭೂಮಿ ತಲೆ ಮೇಲೆ ರಾಗ ಅವಳಿ ಬೆಳೆದ ಬೆಳ್ಳಿ ಹೆಬ್ಬೆಲ್ಲ ಕೇವಲ ಎದಕ್ಕಾಗಿ?
ಹಬ್ಬದ. ಎದಕ್ಕಾಗ್ರಿಪ್ಪ?
ಮಾಧುಲಿಂಗ ತಂದಿ ಮಾತ ಕೇಳಲಾರದೆ ಸಂತಾನ ಫಲ ತಂದ ತಾಯಿ ಉಡಿ ಒಳಗೆ ನೀಡ್ಯಾನ.
ಹೌದು. ನೀಡ್ಯಾನ.
ಎಲ್ಲಿಂಗ ಸರ್ ಅವ್ರ ಕೇಳ್ತ ನಿಮಗ ಮಾತ,
ಏನ್ ಕೇಳಿದ್ರಿ ಮಾತ?
ತಂದಿ ಮಾತು ಕೇಳಲಾರ್ದೆ ಮಾಧುಲಿಂಗ ಬೆನ್ನ ಭುಜ ತಗೊಂಡು ಬಂದಾನ.
ತಗೊಂಡು ಬಂದಾನ.
ನೀವರ್ ಹೇಳ್ತೀರಿ ಮಾತು ಯಾವ ಹೇಳಿದ್ದು ಕೇಳಲ್ಲವ, ನಾಯಿ ಮಗ ತಾಯಿ ಮಗ ಅಲ್ಲಂದಿರಿ.
ಅಂದಿರಿ.
ಮಾಧುಲಿಂಗ ತಾಯಿ ಮಗ ಹೌದು ಇಲ್ಲ ಹೇಳಿ ಮಂಗಳಾರತಿ ಆಗ್ಬೇಕು ಹೌದಿಲ್ಲ ಗುರುಗಳ?
ಹೌದು.
ನೀವ್ ಅಂದಿದ ಮಾತದ ತಂದೆ ಮಾತರೆ ಮಾಧುಲಿಂಗ ಕೇಳಿಲ್ಲ, ಕೇಳಲಾರ್ದವನಿಗೆ ನಾಯಿ ಮಗ ಅಂದಿರಿ.
ಹಾ. ಕೇಳಿಲ್ಲ. ಅಂದಿರಿ.
ಮಾಧುಲಿಂಗ ತಾಯಿ ಮಗ ಹೌದು ಇಲ್ಲ ಹೇಳೋದು ಬೆಳಗ ಬೆಳಗ್ಗೆ ಕೆಸಿದ್ರೆ ಹೋಗ್ಬಿಡೋದು ಎಷ್ಟೇ ತಗದ, ಮತ್ತೊಂದಿಲ್ಲ.
ಮಂಗಳಾರತಿ ಮಾಡುವುದ ಇಲ್ಲ.
ಇದು ಒಂದು.
ಇದು ಒಂದು ಮಾತ.
ಇನ್ನೊಂದು
ಏನಾದ್ರಿಪ್ಪ ಮಾತ?
ಆ ಮುತ್ಯ ಮಾಳಿಂಗರಾಯ
ಆ ಮುತ್ಯ ಮಾಳಿಂಗರಾಯ
ಶಿರಡೋಣ ಸಿದ್ಧ ಬೀರದೇವರಿಗೆ ಹುಲಿ ಹಾಲಿನ ಗಿಣ್ಣ ತರಲು ಸಂಬಂಧ ಹೊಂಟಿದ್ದ.
ಹೊಂಟಿದ್ದ.
ತಾಯಿದ್ದ ಮನೆಗೆ ಕನವಾದೇವಿ ದರ್ಶನಕ್ಕಾಗಿ ಹೋದ.
ಹೋದಾಗ
ಹೋದ ಹೊತ್ತನೊಳಗ ತಾಯಿ ಕನ್ನಾದೇವಿ ಮಗು ಮಾಳಿಂಗರಾಯ ಹೇಳ್ತಾಳ, ಯಪ್ಪ ನಿನ್ನ ಗುರು ಹೆಚ್ಚಿನ ಗುರು ಇದ್ರ ಗಚ್ಚಿನ ಗುಡಿ ಒಳಗಿರ್ಲಿ, ಹುಲಿ ಇದ್ದ ಮನೆಗೆ ಹೋದವರು ಮರಳಿ ಇನ್ನು ತನಕ ಬಂದಿಲ್ಲ ಮಗು ಮಾಳಿಂಗರಾಯ, ನಿನ್ನ ಗುರು ನಿನ್ನ ಸಾಯಿ ಹೊಡಿಬೇಕಂತೇಳಿ ನಿನ್ನ ಹುಲಿದ್ದ ಗವಿಗೆ ಕಳವಲ್ತಾನ, ಹೋಗ್ಬೇಡ ಅಂತ ಹೇಳಿದ್ರು.
ಏನಂತ ಹೇಳ್ತಾಳ್ರಿಪ್ಪ? ಇರ್ಲಿ. ಹೇಳಿದಾಗ
ಹೇಳಿದಾಗ ಮುತ್ಯ ಮಾಳಿಂಗರಾಯ ತಾಯಿ ಮಾತು ಕೇಳಲಿಲ್ಲ.
ಕೇಳಲಿಲ್ಲ.
ಆಳಗ ತಾಯಿಗೆ ಹೇಳ್ತಾನ ಮಗು ಮಾಳಿಂಗರಾಯ, ತಾಯಿ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದಿದಂದ್ರ ಗುರುವಿನ ಸಲುವಾಗಿ ಪ್ರಾಣ ಹೋದ್ರ ಹರಕತ್ತಿಲ್ಲ, ಮುಂದ ಇಟ್ಟ ಹೆಜ್ಜೆ ಹಿಂದಿಡುವುದಿಲ್ಲ ಅಂತೇಳಿ ಪಾದ ಮುಟ್ಟಿ ಹೋಗಿಬಿಟ್ಟ.
ಏನಂತ? ಹೌದು, ಮಾಳಿಂಗರಾಯ
ಹೋಗಿ ಹೊರತು ನಿಂಬ್ಯಾಳ ಗುಡದಾಗ ಹುಲಿಗವಿ ಶೋಧನೆ ಮಾಡಿ ಹುಲಿ ಹಾಲ ಹಿಂಡಕೊಂಡು ಹುಲಿ ಮರಿ ಜೊತೆಯಲ್ಲಿ ತಂದು ಹುಲಿ ಹಾಲಿನ ಗಿಣ್ಣ ಕಾಶಿ ಶಿರಡೋಣ ಶಿವನೇ ಸಿಡ್ಯಾಣ ಸಿದ್ಧ ಗುಣಿಸಿ ಜಗತ್ತದೊಳಗ ಹುಲಿ ಜಯಂತಿ ಮಾಡಿ ಹುಲಿ ಮಕ್ಕದಗಸಿ ಕಟ್ಟಿ ಹುಲಿ ಜಯಂತಿ ಅನಿಸ್ಯಾನ.
ಮಾಡಿ ಹೌದು ತಂದು ಹೌದ್
ಇದು ಕೇಳಲಾರ್ದೆ ಮಾಡ್ಯಾನ. ಈ ಮುತ್ಯ ಮಾಳಿಂಗರಾಯ ತಾಯಿ ಮಗ ಹಾನೋ ಏನ್ ಇಲ್ಲ,
ನೀವೇ ಹೇಳ್ರಿ.
ಇದು ನಿಮ್ಮ ಕೈಯಾಗ್ಯದ, ನಂದೇನಿದ್ರೊಳಗೆ ಕೆಲಸ ಇಲ್ಲ, ನೀವೇ ಹೇಳುದ ದೈವದ ಕಲೆ ತಾಳಿ ತೋಳದ ಮಂಗಳಾರತಿ ಮಾಡುದ.
ಹೌದು, ಹಾ ಹಾ ಮಾಡುದು ಆಡುತ್ತಾನ ಮಂಗಳಾರತಿ ನಮ್ಮ ನಾವು ಮಾಡಿಬಿಡಲ್ಲ.
ಅದಕ್ಕಿರ್ಲಿ ಬಂಧುಗಳೇ, ಮತ್ತೊಂದು ಮಾತು ಹೇಳೋರು ಅವರು,
ಹೌದು, ಏನ್ ಹೇಳುದ್ರಿ ಗೌಡ್ರ ಮಾತ?
ಕೇಳಿದವ ಸದ್ಗತಿ ಹೊಂದ್ಯಾನ,
ಹಾ ಹಾ ಕೇಳಿದ ಸದ್ಗತಿ ಹೊಂದ್ಯಾನ
ಕೇಳಲಾರ್ದವ ಸದ್ಗತಿ ಹೊಂದಿಲ್ಲ ಅಂತ ಹೇಳಿದ್ರು ಅವ್ರು.
ಹೇಳಿದ್ರು ಸರ್ ಮಾತ.
ಹೇಳಿ ದ್ವಾಪರ ಯುಗದೊಳಗಾಗಿರ್ತಕ್ಕಂಥ ಮಹಾಭಾರತದೊಳಗಿನ ಕೌರವರು ಪಾಂಡವ್ರ ಮಾತು ಹೇಳಿದ್ರು ಅವರು.
ಏನಂತ ಹೇಳಿದ್ರಿ?
ಆ ಕೃಷ್ಣ ಪರಮಾತ್ಮನ ಮಾತು ಕೇಳಿ ಪಾಂಡವರಿಗೆ ಜಯ ಆಯ್ತು, ಕೌರವರು ಹಾಳಾದ್ರೂ ಸದ್ಗತಿ ಹೊಂದಿಲ್ಲ ಅಂತ ಹಿಂಗ ಹೇಳಿದ್ರು ಅವರು.
ಹಾ ಹಿಂಗ ಹೇಳಿದ್ರ ಮಾತ.
ಓ ನಿಂಗಪ್ಪ ಸರ್ ಅವ್ರ,
ಓ
ಇದು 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 ಸೊನ್ಯಾಳಗೌಡ್ರು ಸೊನ್ಯಾಳಗೌಡ್ರು ಗಡಿ ಮನೆ ತಾಲಿ ಹೊಡೆದು ಮ್ಯಾಳದಿದು.
ಹೌದು,
ಹಿಂಗ್ ಮರವಿಗೆ ಬಿದ್ದು ಮಾತಾಡಬೇಡ್ರಿ ನೀವು.
ಮರವಿಗೆ ಬೆಳಗಾಡ್ರಿ
ಇವತ್ತ ಕೇಳಲಾರ್ದವನಿಗೆ ಸದ್ಗತಿ ಆಗ್ಯಾದಂತೆ ಠಾಮ್ ಟೋಕಾಶ್ ಮಂಗಳಾರತಿ ನಾವು ಮಾಡ್ತಾನ.
ಮಾಡ್ತೇವು.
ಹೆಂಗ ಕೇಳ್ರಿ, ಕೃಷ್ಣ ಪರಮಾತ್ಮನ ಮಾತ ಪಂಚ ಪಾಂಡವರು ಕೇಳಿದ್ರು, ಅವ್ರು ಹೇಳ್ದಂಗೆ ನಡೆದ್ರು.
ಹೆಂಗಾದ್ರಿಪ್ಪ? ಹೌದ್,
ದುರ್ಯೋಧನ ಕೃಷ್ಣ ಪರಮಾತ್ಮನ ಮಾತ ಕೇಳಲಿಲ್ಲ, ಒಟ್ಟ
ಕೇಳಲಿಲ್ಲ.
ಕೇಳಲಿಲ್ಲ ಕರೆ.
ಹಾ
ನಿಂಗಪ್ಪ ಮಾಸ್ತರ್ ಅವ್ರ, ಜಗತ್ತದೊಳಗ ದುರ್ಯೋಧನ ಕೃಷ್ಣನ ಮಾತು ಕೇಳಿಲ್ಲ ಕರೆ.
ಹೌದು,
ಧರ್ಮರಾಜನಕ್ಕಿಂತ ಮೊದಲು ಮುಕ್ತಿಗೆ ಯಾರು ಹೋಗ್ಯಾರ ಅಂದ್ರ ಅವ ದುರ್ಯೋಧನ ಹೋಗ್ಯಾನ.
ದುರ್ಯೋಧನ ಹೋಗ್ಯಾನ.
ಎಲ್ಲ ನಿಮಗೆ ಕೇಳದವನಿಗೆ ಸದ್ಗತಿ ಸಾಹಿತ್ಯ ಮುಕ್ತಿ ಎಲ್ಲದ?
ಎಲ್ಲದ
ಕೇಳಲಾರ್ದವ ಧರ್ಮದಕ್ಕಿಂತ ಧರ್ಮನಕ್ಕಿಂತ ಮುಂಚಿತವಾಗಿನ ದುರ್ಯೋಧನ ಮುಕ್ತಿ ಹೋಗ್ಯಾನ.
ಹೋಗ್ಯಾನ ಹೋಗ್ಯಾನ.
ಎಲ್ಲ ನಿಮಗೆ ಕೇಳದ ಕೃಷ್ಣನ ಮಾತು ಕೇಳ ಧರ್ಮ ಎಲ್ಲದ?
ಎಲ್ಲದ ಧರ್ಮ?
ಕೇಳಲಾರದೆ ದುರ್ಯೋಧನ ಮುಕ್ತಾಗ್ಯಾನ ಲೋಕದೊಳಗ ಬಂಧುಗಳೇ.
ಹೌದು ಹೌದು
ಅದಕ್ಕಿರ್ಲಿ, ಕೇಳಿಲಾರದೆ ಮಾಡುದು ಒಳ್ಳೆ ಕಾರ್ಯ ಆಗ್ತದ.
ಹಾ.
ನಿಮ್ಗೆ ಒಂದೇ ಒಂದು ಮಾತು ಹೇಳ್ತಾ, ಹಾಲ ಮತ್ತದ ಬಡ್ಡಿ ಪಾಯ,
ಏನ್ ಹೇಳುದ್ರಿ ಮಾತ?
ಹಾಲ ಮತ್ತದ ಬಡ್ಡಿ ಪಾಯ ಒಂದೇ ಒಂದು ಮಾತು ಹೇಳುದದ.
ಹೌದ.
ಏನ್ ಹೇಳುದ ಅಂತ ಕೇಳಿದ್ರ, ನಮ್ಮ ಹಾಲ ಮತ್ತಕ್ಕ ಶೋಭೆ ಎದರದಿಂದ ಅಂತ ಕೇಳಿದ್ರ ಕಂಬಳಿ ಭಂಡಾರದಿಂದ.
ಏನ್ ಹೇಳುದು? ಹೌದ್ ಹೌದು.
ನಮ್ಮ ಹಾಲು ಮತಕ್ಕ ಶೋಭೆ ಹಾಲು ಮತ ಸಿದ್ಧರಿಗೆ, ನಮ್ಮ ಹಾಲು ಮತ ಶರಣರಿಗೆ, ಜಡಿತಲಿ ಮಾರಾಯಗಳಿಗೆ, ಜಡಿತಲಿ ಪೂಜಾರಿಗಳಿಗೆ ಎದರದಿಂದ ಶೋಭೆ ಅದಂತ ಕೇಳಿದ್ರ ಝಾಡಿ ಗಂಬಳಿ ಭಂಡಾರದಿಂದ ಶೋಭೆ ಅದ.
ಹಾ. ಹೌದು. ಅದಲ್ರಿಪ್ಪ.
ಖರೆ ಅದು ಝಾಡಿ ಗಂಬಳಿ ಹುಟ್ಟಬೇಕಾದ್ರ ಹುಟ್ಟಬೇಕಾದ್ರೆ ಹೆಂಗ ಹುಟ್ಟ್ಯದ?
ಹಾ. ಹೆಂಗ್ ಹುಟ್ಟಿದ್ರಿಪ್ಪ?
ಆ ಝಾಡಿ ಗಂಬಳಿ ಹೆಂಗ ತಯಾರಾಗ್ಯದ?
ಹಾ.
ಭಾಗ್ಯದ ಉಣ್ಣಿಯದಿಂದ, ಉಣ್ಣಿಯದಿಂದ ಝಾಡಿ ಗಂಬಳಿ ತಯಾರಾಗ್ಯದ.
ಹೌದು. ಆಗ್ಯದ.
ಆ ಭಾಗ್ಯ ಆ ಕುರಿಗಳು ಹೆಂಗ ಹುಟ್ಟ್ಯಾವ? ಕೇಳಲಾರ್ದಕ್ಕಾಗಿ ಹುಟ್ಟ್ಯಾವ,
ಹಾ.
ಕೇಳಲಾರ್ದಕ್ಕಾಗಿ ಹುಟ್ಟ್ಯಾವ.
ಹುಟ್ಟ್ಯಾವ ಹುಟ್ಟ್ಯಾವ.
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿನ ಹುಟ್ಟಿದ ಆದಿಗೊಂಡ.
ಹೌದು.
ಆದಿಗೊಂಡಗ ಆರು ಮಂದಿ ಮಕ್ಕಳು, ಆರು ಮಂದಿ ಮಕ್ಕಳೊಳಗ ಕಡಿ ಹುಟ್ಟ ಶಿವ ಪದ್ಮಗೊಂಡ.
ಹಾ ಹಾ. ಉಂಡಾಡು ಪದ್ಮಗೊಂಡ.
ಉಂಡಾಡ ಪದ್ಮಗೊಂಡಿದ್ದ ಒಂದಾನೊಂದು ಕಾಲದಲ್ಲಿ ನೇಗಲು ತೋಡು ಮಾನ್ಯದ ಹೊಲಕ್ಕೆ ಹೋದ ಹೊತ್ತನೊಳಗ ತಂದಿದ್ದವ ಹೇಳಿದ ಪದ್ಮಗೊಂಡ, ಮೂರು ಕಣ್ಣಿನ ಹುತ್ತ ಮಾನ್ಯದ ಹೊಲದಾಗದಪ್ಪ, ಆ ಹುತ್ತಿಗೆ ನೇಗಲು ಹಚ್ಚಬೇಡ ಅಂತೇಳಿ ಹಿಂಗ ಫಸ್ಟ್ ಉಲ್ಲೇಖವಾಗಿ ಹೇಳಿದ್ದ.
ಏನತ್ತ? ಹೌದು. ಹಾ. ಹೇಳಿದ್ದ.
ಹೇಳಿದ್ದ ಹೇಳಿದ್ದರ್ನು ಕೇಳಲಿಲ್ಲ ಪದ್ಮಗೊಂಡ.
ಹೌದು.
ತಂದಾನೆ ತಂದು ಕೊಳ್ಳ ಕಟ್ಟಿ ಕೇಸಿಂದ್ರ ಅದೇ ಹುತ್ತಿಗೆ ನೇಗಲು ಹಚ್ಚಿದ್ದ. ಆ ಹುತ್ತಿಯಾಗಿನೂ ಕುರಿಗಳೆದ್ದು ಭಾಗ್ಯಗಳೆದ್ದು ಎದ್ದು ಎಲ್ಲಿ ಅವೇ ಭಾಗ್ಯಗಳು ನಮ್ಮ ಕುಲ ಕೋಟಿ ಹಾಲ ಮತ ಧರ್ಮಕ್ಕ, ನಮ್ಮ ಹಾಲ ಮತ ಜನಾಂಗಕ್ಕ ಶೋಭೆಯನ್ನು ತಂದು ಕೊಟ್ಟಾದ, ನಮ್ಮ ನಿಮಗೆಲ್ಲರಿಗೆ ಉಪಜೀವನ ಆಗ್ಯಾದ.
ಹೌದು ಹೌದು. ಎದ್ದು. ಹಾ. ಹೌದು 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 ಹೌದು.
ಪದಮವನ್ನು ತಂದೆ ಮಾತು ಕೇಳಲಾರ್ದೆ ಮಾಡೋ ಕಾರ್ಯದ ಇದ್ರೊಳಗೆ ಸುಮಾರು ಅದು ಹೇಳಿದಂಗ ಬರ್ತಾರ ಅವ್ರ.
ಹೇಳ್ರಿ ಸರ್ ಅವರ.
ಕೇಳಲಾರ್ದೇನು ಜಗತ್ತದೊಳಗ ಸುವರ್ಣಾಕ್ಷರದೊಳಗ ಬರೆದಿರುವಂತ ಬರೆದಿಡುವಂತ ಚರಿತ್ರೆಗಳಾಗ್ಯಾವ, ಬರೆದಿಡುವಂತ ಕಾರ್ಯಗಳಾಗ್ಯಾವ.
ಹೌದು. ಹೌದ್. ಆಗ್ಯಾವ.
ಕೇಳಲಾರ್ದೆ ಮಾಡೋದೇ ಶ್ರೇಷ್ಠದ ಬಂಧುಗಳೇ.
ಹೌದು.
ಎಲ್ಲಾ ಬಿಡ್ರಿ, ನಿಮ್ಮಪ್ಪನ ಮಠ ಮನೆ ಒಳಗಿಂದ ಒಂದು ಮಾತು ಹೇಳೋದು.
ಏನ್ ಹೇಳುದ್ರಿ ಗೌಡ್ರ?
ಅಂಶದ ಅಂಶದ ಮುತ್ತನ ಮಠ ಮನೆ ಒಳಗಿಂದು ಮುಂದವರೇ ನಾನೂರು ಸತ್ಯ ಧರ್ಮ ಹುಟ್ಟಿ ಬಂದ್ರು.
ಹೌದಾ?
ಹೌದು ಸಿದ್ಧ ಬಿಳಿ ಅಣಿಸಿದ್ದ ಇಬ್ರು ಕೂಡಿ ತಂದೆಗೆ ಶರಣಾಗಿ ಕೇಳ್ತಾರ, ನಾಡ ಸಂಚಾರ ಮಾಡ್ತೇವೆ, ಲೋಕ ಸಂಚಾರ ಮಾಡ್ತೇವೆ ಅಂತ ಹೇಳಿ ಕೇಳ್ದ ಹೊತ್ತನೊಳಗ ಆಳೆ ಅಂಶದ ಮುತ್ತೆ ಹೇಳ್ದ, ಎಲ್ಲಾ ದಿಕ್ಕಿಗೆ ಹೋಗ್ರಿ, ರಾಕ್ಷ ದಿಕ್ಕಿಗೆ ಹೋಗ್ಬ್ಯಾಡ್ರಿ.
ಏನತ್ರಿ? ಏನ್ ಹೇಳ? ಹಾ ಹಾ.
ಶಾರ ಪಟ್ಟಣಿಗೆ ಜಗನಹಳ್ಳಿ ವಿಜಯಪುರ ಪಟ್ಟಣ ಹೋಗ್ಬ್ಯಾಡ್ರಿ ಅಂದ ಹೊತ್ತನೊಳಗ ಅದೇ ಯಾವುದು ಸಿದ್ಧ ಬಿಳಿ ಅಣಿಸಿದ್ದ ತಂದೆ ಮಾತು ಕೇಳಲಿಲ್ಲ.
ಹೌದು. ಕೇಳಿಲ್ಲ.
ತಂದೆ ಮಾತು ಕೇಳಿಲ್ಲ. ತಂದೆ ಬ್ಯಾಡ ಅಂದಾನಂದ್ರ ಅದೇ ದಿಕ್ಕಿಗೆ ಹೋಗ್ಬೇಕಂತ ಸೈಲ್ಯ ಸುಗ್ರೀವ ತೇಜ್ ಹತ್ತಿ ರಾಕ್ಷ ದಿಕ್ಕಿ ಶಾರ ಪಟ್ಟಣಕ್ಕೆ ಹೋಗ್ಯಾರ.
ಹೌದಾ? ಹೋಗ್ಯಾರ.
ಶಾರ ಪಟ್ಟಣದೊಳಗ ಸೈಜಾರ ಜೊತೆಯಲ್ಲಿ ಜಿದ್ದಾಟ ಗುಡ್ಡಾಟ ಆಡಿ ಅಲ್ಲಿ ನಾನಾ ತರದ ಇವರಿಗೆ ಪರೀಕ್ಷೆ ಆಯ್ತು.
ಆಡಿ
ನಾನಾ ತರದ ಅಲ್ಲಿ ಏನಾಯ್ತು ಹೈರಾಣ ಅಂದ್ರುನು ಆ ಯಾವಾಗ ಅದೇ ಹೌದು ಸಿದ್ಧ ಬಿಳಿಯಾನ ಸಿದ್ಧ ಶೇಖ ಸೈದ್ಯಾರನ ಜೊತೆಯಲ್ಲಿ ಜಿದ್ದಿ ನಾಟಿನೊಳಗೆ ಗೆದ್ರು
ಹೌದು. ಗೆದ್ರು
ಗೆದ್ರು ಸೈದರು ಸೋತರು, ಸೋತಿ ಶರಣಾದರು.
ಹೌದು ಹೌದು.
ನೀವು ಮಹಿಮಾ ಪುರುಷರು, ನೀವು ಸಿದ್ಧಿ ಪುರುಷರು, ನೀವು ಅಂದಂಗ ಹಾಕದ ನಿಮ್ಮ ಜೋಡ್ನವಾಗೋದಿಲ್ಲ. ನೀವೇ ಇಂಥವ್ರಿದ್ರಿ ಅಂದ್ರೆ ನಿಮ್ಮಪ್ಪ ಎಂತವನ, ನಮ್ಮಪ್ಪ ಎಂತವನ ಅಂದ್ರೆ ಮೂರು ಮುಂಗಡಿ ಮುಮ್ಮೆಟ್ಟು ಗುಡ್ಡದ ಮೇಲೆ ಅವನು ವಾಸದಂದ ಹೊತ್ತನೊಳಗ ಶೇಖ ಸೈದ್ಯಾರ ನಿಮ್ಮ ಅಪ್ಪನ ದರ್ಶನ ಪಡಿಲಿಬೇಕಂತ ಹೇಳಿ ಅದೇ ಹೌದು ಸಿದ್ಧ ಬಿಳಿಯಾನ ಸಿದ್ಧನ ಜೊತೆಯಲ್ಲಿ ಹಿಂಬಾಲೆ ಬೆನ್ ಹತ್ತಿ ಗುಡ್ಡಕ್ಕೆ ಬಂದಾರ ನಿಂಗಪ್ಪ ಸರ್ ಅವರ.
ಹೌದು ಹೌದು. ಹೌದು ಹೌದು.
ಇದು ಕೇಳಲಾರ್ದೆ ಮಾಡು ಕಾರ್ಯದ ಕೇಳಲಾರ್ದೆ ಕೇಳಲಾರ್ದೆ ಸೈದ್ಯಾರಿಗೆ ಸೋಲಿಸಿ ಶರಣು ಮಾಡಿ ಕಿಸಿನ ಗುಡ್ಡಕ್ಕೆ ತಂದಾರ.
ಹೌದು.
ಜಗತ್ತದೊಳಗೆ ಕೇಳಲಾರೆ ಮಾಡು ಕಾರ್ಯ ಶ್ರೇಷ್ಠದ.
ಹೌದು.
ಅದಕ್ಕಿರ್ಲಿ ಬಹಳಷ್ಟು ಮಾತು ಹೇಳಲಾರ್ದೆ ಯಥಾ ಪ್ರಕಾರವಾಗಿ ಸತ್ಯ ಸುಂದರ ಚಾಲ್ ಹಾಡಿ ದಯವಿಟ್ಟು ನಿಮಗೆ ಮತ್ತೊಂದು ವಿನಂತಿ ಏನ್ ಕೇಳ್ಕೊಳ್ಳೋದಂದ್ರ ಆಯ್ತ್ರಿ ಮಾತು ಮುಗಿಸ್ತೇವಿ.
ಹಾ ಹಾ ಹಾಡಿ.
ನಮ್ಮ ಉತ್ನಾಳ್ ನಬಿ ಅಣ್ಣವರು ಅವರು ಜರ ಇವತ್ತು ಸ್ವಲ್ಪ ದನಿ ಕಡೆ ನೀವು ಯಾರು ಗಮನ ಕೊಡಬೇಡ್ರಿ. ಯಾಕಂತ ಕೇಳಿದ್ರ ಅವ್ರಿಗೆ ಸ್ವಲ್ಪ ಜರ ಮೈಯೊಳಗೆ ಜ್ವರ ಅವ, ಆ, ಇದ್ರದಿಂದ ಇಂದ ಕಾರ್ಯಕ್ರಮ ಸುಳ್ಳು ಮಾಡುವ ಪರಿಸ್ಥಿತಿ ಇತ್ತು. ಒಂದ್ ಸಲೈನ್ ಬಾಟ್ಲಿ ಹಚ್ಕೊಂಡು ಬಂದೆವು ಬಿಜಾಪುರದಾಗ ಇಲ್ಲಿ ಹತ್ತನ್ಯಾಗ.
ಹೌದಾ?
ಆದರೂ ಅವರು ಜರ ಸ್ವಲ್ಪ ಮೆತ್ತಗಾಗ್ಯಾರ ಇವತ್ತ. ಇರ್ಲಿ, ನಿಮ್ ಪ್ರೀತಿ ಪ್ರೇಮಕ್ಕಾಗಿ ನಾವು ಹೆಂಗ ಇದ್ರು ಹಾಡಬೇಕಾದ ಬಂಧುಗಳೇ, ಅಭಿಮಾನಿಗಳೇ ದೇವರು ಅಂತ ಹೇಳಿ ಹೇಳ್ತಾರೆ ಹಿರಿಯರು. ಅದಕ್ಕೆ ಯಾರೂ ಸೂರದ ಕಡೆ ಗಮನ ಕೊಡ್ಲಾರ್ದೆ ಕಾರ್ಯಕ್ರಮವನ್ನ ಪ್ರೋತ್ಸಾಹ ಉತ್ತೇಜನ ನೀಡಿ ಕಿಶಿಂದ್ರ ಸಹಕರಿಸಬೇಕಂತೇಳಿ ವಿನಂತಿ ಮಾಡಿಕೊಂಡು ಒಂದ್ ನಾಲ್ಕು ನೋಡಿ ಸತ್ಯ ಸುಂದರ ಚಾಲ್ ಹಾಡಿ ನಮ್ಮ ಹಿರಿಯ ಅನುಭವಿ ಕಲಾವಂತರಿಗೆ ನಮ್ಮ ಮದಗೋಣ ಮುತ್ಯನ ಕೋಗಿಲಿಗೆ ಪಾಳೆ ಹೊಕ್ಕದ.
ಹಾ ಹಾ ಹೌದು.
ಒಳ್ಳೆ ಅವರು ಸಾಲಿ ಶಿಕ್ಷಕರದಾರ. ಆ, ಬಹುಶಃ ಸರ್ ಆದರ್ಶ ಶಿಕ್ಷಕ ಪುರಸ್ಕಾರ ಸಿಗ್ಲಿಕ್ಕಿಲ್ಲ ಇವತ್ತ. ಪಟ್ಟ ನಮ್ಮ ಸಾರಿ ಕೌಜಲಗಿ ವಿಟ್ರಾಯ ಬೀರದೇವ್ರ ಪೋಳ್ಯಾಗ ಬಂದ್ ಹಾಡಿರಿ ಅಂದ್ರೆ ಇಂದಿನ ನಾಳೆ ಇದ್ರ ಪಗಾರ ಮುತ್ಯ ನಿಮ್ಗೆ ಆದರ್ಶ ಪುರಸ್ಕಾರ ಶಿಕ್ಷಕ ಪುರಸ್ಕಾರ ಕೊಟ್ಟೆ ಕೊಡ್ತಾನ ಅಂತೇಳಿ ಇದು ನಿಮ್ಗೆ ವಾಯಿ ಕೊಡ್ತೇವಿ ಅನ್ನುವಂತ ಮಾತನ್ನು ಹೇಳಿ ದಯವಿಟ್ಟು ದೈವದವರು ಶಾಂತತೆ ಕಾಪಾಡೋದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳಿ ಖ್ಯಾಲಿ ಹಾಡಿ ಕುಂಬಾರ ಹಳದ ಪಾಳೆ ಹೊಕ್ಕತ್ತಿ ಕೊಟ್ಟು ಬಿಡು.
ಹೇಳಿ ಹೇಳಿ.